ಬಿಜೆಪಿ ಮುಖಂಡೆ, ಸಾಮಾಜಿಕ ಕಾರ್ಯಕರ್ತೆ ದಿವ್ಯ ಹಾಗರಗಿ ಅವರಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಏನಪ್ಪಾ ಅಂತ ಕೇಳಿದ್ರೆ ಅಡ್ಜಸ್ಟ್ಮೆಂಟ್ ರಾಜಕೀಯದ ಬಗ್ಗೆ ಜ- ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸಂಬಂಧಗಳೇ ಬೇರೆ, ರಾಜಕಾರಣ ಬೇರೆ.
ಏನಾದ್ರೂ ಮಾತಾಡಬೇಕಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ನಾಯಕರೇ ಬರಬೇಕು. ಈಗ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕೌಂಟರ್ ಕೊಡ್ಬೇಕಿದ್ರೆ ಮೇಲಿಂದಾನೇ ಬರ್ಬೇಕು, ಮಾತಾಡ್ಬೇಕು. ನೀವ್ ಯಾಕೆ ಮಾತಾಡಲ್ಲ?
ಕೆಲವೊಂದು ವೈಯಕ್ತಿಕ ವಿಚಾರಗಳಿರ್ತಾವ.
ಏಕವಚನದಲ್ಲಿ ಅಥವಾ ನೀವು ಸಚಿವರಿಗೆ ಹೇಗಪ್ಪ ಅಂತ ಹೆದರ್ ಹೆದರ್ಸಿ ಮಾತಾಡ್ತೀರಾ? ಚುಟುಕಿ ಹೊಡೆದು ಮಾತಾಡ್ತೀರಿ ಮೇಡಮ್ ಅವರೇ.
ಆ ಉಸ್ತುವಾರಿ ಸಚಿವರು ಸಾಹೇಬ್ರು ಏನ್ ಮಾಡ್ತಾರೆ, ಚಿ- ಚಿತ್ತಾಪುರ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾನ್ ಮನಸ್ಸು ಮಾಡಿದೆ ಅಂತಾರೆ, ಬಿಜೆಪಿಯ ಒಬ್ಬ ಕಾರ್ಯಕರ್ತರನ್ನು ನಾವು ಚಿತ್ತಾಪುರವಲ್ಲಿ ಒಂದೇ ಅಂತಲ್ಲ, ಜಿಲ್ಲೆಯಲ್ಲೂ ನಾವು ತಿರುಗಾಡಕ್ ಬಿಡಲ್ಲ ಅಂತ.
ಜೂಜಾಟ ಆಡ್ತಾ ಇದ್ರು, ಆಡಿಸ್ತಾ ಇದ್ರು ಎನ್ನುವ ಆರೋಪ ನಿಮ್ಮ ಮೇಲೆ ಕೇಳಿ ಬಂತು.
ಸಿ, ನಮ್ಮ ಮನೆಯಲ್ಲಿ ಆ ಟೈಮ್ ಪೂಜಾ ಸಂದರ್ಭದಲ್ಲಿ ಎಲ್ರು ಬಂದಿದ್ರು.
ಈಗಲೂ ಕೆಲವರು ಹೇಳ್ತಾರೆ, ಮೇಡಮ್ ಅವ್ರ ಮನೆ ಅಷ್ಟೇ ಅಲ್ಲ, ತೋಟದಲ್ಲಿಯೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಇಸ್ಪೀಟ್ ಆಡ್ತಿರ್ತಕ್ಕಂಥ ಅಡ್ಡೆಯನ್ನ ಇಟ್ಟಿದ್ದಾರೆ.
ಆದ್ರೆ ಆ ಹೌದಾ, ಅದಕ್ಕೊಂದ್ ಕೆಲಸ ಮಾಡಂತ ಹೇಳ್ರಿ.
ಹ್ಮ್ ಹ್ಮ್
ನನ್ ಮನೆ ಮನೆ ಇದೆ, ನಂದ್ ಎಷ್ಟು ಪ್ರಾಪರ್ಟಿ ಇದೆಲ್ಲ ಎಲ್ಲಾ ಪ್ರಾಪರ್ಟಿ ಮುಂದೆ ಅವ್ರ ನಾಕ್ ನಾಲ್ಕು ಐದೈದು ಜನರ ಕೂರ್ಸ್ಬಿಡ್ಲಿ.
ಹ್ಮ್ ಹ್ಮ್
ಯಾರ್ ಆಡ್ತಾರೋ, ಆಡೋರ್ ಬರ್ತಾರೋ, ಯಾರ್ ಬರ್ತಾರ, ಯಾರ್ ಹೋಗ್ತಾರ, ಏನ್ ಮಾಡ್ತಾರ ಎಲ್ಲಾನು ಒಂದು ಡೈರಿ ಇಟ್ಕೊಂಡು ಅವ್ರು ಕಲೆಕ್ಟ್ ಮಾಡ್ಕೊಂಡ್ ಕೊಡ್ಲಿ.
ಹ್ಮ್.
ಏನ್ ನಾನು ನಂದೇನ್ ಅಭ್ಯಂತರ ಇಲ್ಲ.
ಕೊನೆ ಗಳಿಗೆಯಲ್ಲಿ ಈ ಪಿ ಎಸ್ ಐ ಹಗರಣದಲ್ಲಿ ಸಿ ಸಿಕ್ ಹಾಕೊಳ್ತಾರೆ.
ಬಹಿರಂಗವಾಗಿ ಆಗ್ಲಿ ಏನು ಮಾತಾಡುವಂಗಿಲ್ಲ ಅಂತ ಒಂದು ರಿಸ್ಟ್ರಿಕ್ಷನ್ ಇದ್ದಿದ್ರಿಂದ ಮಾತ್ರ ನಾನು ಸುಮ್ ಕುಂತಿದ್ದೇನೆ ಹೊರತು ಅದು ಬಿಟ್ರೆ ನಾನು ಇದ್ರ ತಪ್ಪು ಮಾಡಿದೀನಿ ಅಂತ ಅನ್ಕೊಂಡು ಸುಮ್ ಕೂತಿದ್ದೀನಿ ಅನ್ನೋದು ಸುಳ್ಳು. ಸರ್ಕಾರ
ಯಾವಾಗಲೂ ಕೂಡ ಚರ್ಚೆಯಲ್ಲೇ ಇರಬೇಕು ಅನ್ನೋ ಹುಚ್ಚಿದೆ ಹೆಣ್ಣು ಮಗಳಿಗೆ ಅಂತ.
ನನ್ನ ಪ್ರಚಾರ ಪಡೆಯಕ್ಕೆ ಇದೇ ಬೇಕಂತಿಲ್ಲ. ನಾನು ಪ್ರಚಾರ ಪಡಕ್ ಸಿಕ್ಕಾಪಟ್ಟಿನಿ ಅದ. ನಾ ಏನು ಹದಿನೆಂಟು ಇಪ್ಪತ್ತು ವಯಸ್ಸಿನ ಪೋರಿ ಇಲ್ಲ. ತಪ್ಪು ಕೆಲಸ ಮಾಡಿದ್ರೆ ಖಂಡಿತವಾಗಿ ಆ ಒಂದು ವಿಷಯ ನನ್ನ ಮನಸ್ಸಲ್ಲಿ ಚೂಸ್ತದೆ.
ಬಿಜೆಪಿ ಮುಖಂಡೆ ದಿವ್ಯಾ ಹಾಗರಗಿ ಅವರ ನೇರ ಸಂದರ್ಶನ ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ ನೆಚ್ಚಿನ Kalyan karnataka ಸುದ್ದಿವಾಹಿನಿಯಲ್ಲಿ ಮಾತ್ರ.